ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ ಅನ್ಬಾಕ್ಸ್ ಮಾಡಿ ಅದು ಕಂಪ್ಲೀಟ್ ಫೀಚರ್ ಹೇಗೆ ಯೂಸ್ ಮಾಡಬೇಕು, ಹಾಗೆ ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ಮುಖಾಂತರ ಹೇಗೆ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಈ ವಾಷಿಂಗ್ ಮಿಷಿನ್ ನೋಡೋದಾದ್ರೆ 12 kg washing machine. So ಇದು ಬಂದು 200 to 240 watts ಅಲ್ಲಿ ವರ್ಕ್ ಆಗುತ್ತೆ. 71 kg without box, with complete pack ಬಂದು 74.5 kg ವರೆಗೂ ಬರುತ್ತೆ. ಇದರ MRP ಬಂದು ₹56,900 ಇದೆ. ಮಾರ್ಕೆಟ್ ಅಲ್ಲಿ ನಿಮಗೆ ಇನ್ನು ಅರೌಂಡ್ 45,000 ವರೆಗೂ ಇದು ಅವೈಲಬಿಲಿಟಿ ಇದೆ. ಇನ್ನು ಈ ವಾಷಿಂಗ್ ಮಿಷಿನ್ ಬಂದು ರೀಸೆಂಟ್ ಆಗಿ ಮಾರ್ಕೆಟ್ ಅಲ್ಲಿ ಲಾಂಚ್ ಆಗಿರೋಂಥ ಪ್ರಾಡಕ್ಟ್. ಇವಾಗ ನಾವು ಇದ್ರೊಳಗಡೆ ಏನೆಲ್ಲ ಅಸೆಸರೀಸ್ ಕೊಟ್ಟಿದ್ದಾರೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇದರಲ್ಲಿ ಇನ್ಲೆಟ್ ಪೈಪ್ ನ ಕೊಟ್ಟಿದ್ದಾರೆ. ಇನ್ಲೆಟ್ ಪೈಪ್ ಇಂದ ಏನ್ ಪ್ರಯೋಜನ ಅಂತ ತಿಳ್ಕೊಳ್ಳೋಣ. ಇದನ್ನ ನಾವು ವಾಷಿಂಗ್ ಮಿಷಿನ್ಗೆ ಕನೆಕ್ಟ್ ಮಾಡಬೇಕು. ಒಂದ್ ಸೈಡ್ ನ ನಾವು ವಾಷಿಂಗ್ ಮಿಷಿನ್ ಕನೆಕ್ಟ್ ಮಾಡಿ ಇನ್ನೊಂದನ್ನ ಕೊಳಾಯಿಗೆ ಕನೆಕ್ಟ್ ಮಾಡಬೇಕು. ಇದರಿಂದ ನೀರಾಗುತ್ತೆ. ಇದು ನೋಡಿ, ಇದು ನಲ್ಲಿಗೆ ಕನೆಕ್ಟ್ ಮಾಡೋ ಅಂತ ಇನ್ನೊಂದ್ ಸೈಡ್ ನ ಇದು ವಾಷಿಂಗ್ ಮಿಷಿನ್ಗೆ ನಾವು ಕನೆಕ್ಟ್ ಮಾಡಬೇಕು. ಇದು ಕನೆಕ್ಟ್ ಮಾಡಿದ್ರೆ ನಮ್ಗೆ ನೀರ್ ಸಪ್ಲೈನ ವಾಷಿಂಗ್ ಮಿಷಿನ್ಗೆ ಕೊಡುತ್ತೆ. ಹಾಗೆ ನೆಕ್ಸ್ಟ್ ಬಂದು ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಈ user manual with warranty card ನ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಲ್ ಜೊತೆ ನೀವು ಸೇಫ್ ಆಗಿ ಇಟ್ಕೊಬೇಕು. ನೆಕ್ಸ್ಟ್ ವ್ಯಾರಂಟಿ ಕ್ಲೇಮ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಏನಾದ್ರು ಆದ್ರೆ ಅವಾಗ ಇದು ಯೂಸ್ ಆಗುತ್ತೆ. ಇನ್ನ ಇದರಲ್ಲಿ ನಿಮ್ಗೆ ಸ್ಪಾನ್ ನ ಕೊಟ್ಟಿರ್ತಾರೆ. ಹಾಗೆ ಇದ್ರ ಜೊತೆ ಕ್ಯಾಪ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ಏನಂದ್ರೆ ನೀವು ಮಿಷಿನ್ ಅಲ್ಲಿ ಟ್ರಾನ್ಸಿಟ್ ಬೋಲ್ಟ್ ನ ರಿಮೂವ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡಬಹುದು. ಇದನ್ನ ಯೂಸ್ ಮಾಡಿ ಟ್ರಾನ್ಸಿಟ್ ಬೋಲ್ಟ್ ನ ಹೇಗೆ ರಿಮೂವ್ ಮಾಡೋದು ಅನ್ನೋದ್ರ ಬಗ್ಗೆ ನಾನ್ ನಿಮ್ಗೆ ಇವಾಗ ಹೇಳ್ತಾ ಹೋಗ್ತೀನಿ. ಟ್ರಾನ್ಸಿಟ್ ಬೋಲ್ಟ್ ಬಂದು ಇದರಲ್ಲಿ 4 ಕೊಟ್ಟಿರ್ತಾರೆ. ಇದನ್ನ ಏನಕ್ಕೆ ಕೊಟ್ಟಿರ್ತಾರೆ ಅಂದ್ರೆ ಈ 4 ಟ್ರಾನ್ಸಿಟ್ ಬೋಲ್ಟ್ ಗಳು ಡ್ರಮ್ ನ ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ. ಟ್ರಾನ್ಸ್ಪೋರ್ಟೇಶನ್ ಅಲ್ಲಿ ಯಾವುದೇ ತರ ಡ್ರಮ್ ಗೆ ಡ್ಯಾಮೇಜ್ ಆಗದಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಅದರಿಂದ ಈ ಟ್ರಾನ್ಸಿಟ್ ಬೋಲ್ಟ್ ನ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ನೀವು ಇದನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಅದನ್ನ ತೆಗಿಬೇಕು. ತೆಗ್ದಾದ ನಂತರ ನೀವು ಮಿಷಿನ್ ನ ಯೂಸ್ ಮಾಡ್ಬೇಕು. ಇವಾಗ ಅದನ್ನ ತೆಗಿತಾ ಹೋಗೋಣ. ಅದ್ರ ಜೊತೆ ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂದ್ರೆ ಈ ಟ್ರಾನ್ಸಿಟ್ ಬೋಲ್ಟ್ ನ ನೀವು ವಾಷಿಂಗ್ ಮಿಷಿನ್ ನ ಒಂದ್ ಕಡೆಯಿಂದ ಸ್ವಲ್ಪ ದೂರಕ್ಕೆ ತಗೊಂಡು ಹೋಗ್ಬೇಕಾದ ಸಂದರ್ಭದಲ್ಲಿ ಅಥವಾ ಒಂದ್ ಮನೆಯಿಂದ ಇನ್ನೊಂದ್ ಮನೆಗೆ ನೀವು ಮೂವ್ ಮಾಡ್ಬೇಕು ಅಂತ ಟೈಮಲ್ಲಿ, ಬಾಡಿಗೆ ಮನೆಯಿಂದ ಇನ್ನೊಂದ್ ಮನೆಗೆ ಹೋಗ್ಬೇಕು ಅನ್ನೋ ಸಂದರ್ಭದಲ್ಲಿ ಇದನ್ನ ಲಾಕ್ ಮಾಡಿ ಡ್ರಮ್ಗೆ ನೀವು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮೂವ್ ಮಾಡಿ ಅವಾಗ ಡ್ರಮ್ಗೆ ಯಾವುದೇ ತರ ಡ್ಯಾಮೇಜ್ ಆಗದಂಗೆ ಇದು ಸಪೋರ್ಟ್ ಮಾಡುತ್ತೆ. ಅದರಿಂದ ಟ್ರಾನ್ಸಿಟ್ ಬೋಲ್ಟ್ ನ ನೀವು ಸೇಫ್ ಆಗಿ ಒಂದ್ ಕಡೆ ಎತ್ತಿಟ್ಕೊಳ್ಳಿ. ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನ ನೀವು ತುಂಬಾ ದಿನ ಯೂಸ್ ಮಾಡಿಲ್ಲ ಅಂತ ಟೈಮಲ್ಲಿ ಕೂಡ ಈ ಟ್ರಾನ್ಸಿಟ್ ಬೋಲ್ಟ್ ನ ಹಾಕಿ ಲಾಕ್ ಮಾಡಿ ಸೇಫ್ ಆಗಿ ಇಟ್ಕೊಳ್ಳಿ. ಇದು ನಿಮ್ಗೆ ಕಾರಲ್ಲಿ ಹ್ಯಾಂಡ್ ಬ್ರೇಕ್ ಆಗ್ತಿರಲ್ಲ, ಅದೇ ತರ ನಿಮ್ಗೆ ಕೆಲಸ ಮಾಡುತ್ತೆ. ಇನ್ನ ಈ ಟ್ರಾನ್ಸಿಟ್ ಬೋಲ್ಟ್ ನ ತುಂಬಾ ಟೈಟ್ ಆಗಿ ಮಾಡಿರ್ತಾರೆ. ತುಂಬಾ ಡಿಫಿಕಲ್ಟ್ ಅಂತ ಹೇಳ್ಬೋದು ತೆಗಿಯೋದಕ್ಕೆ. ತುಂಬಾ ಕಷ್ಟಪಟ್ಟು ಇದನ್ನ ತೆಗಿಬೇಕಾಗುತ್ತೆ. ಆಲ್ಮೋಸ್ಟ್ ಇದನ್ನ ತೆಗ್ದಾಗಿದೆ. ಇವಾಗ ತೆಗ್ದಿದ ನಂತರ ಇದನ್ನ ಸೇಫ್ ಆಗಿ ನೀವು ಎತ್ತಿಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದು ಮುಂದೆ ಕೆಲ್ಸಕ್ಕೆ ಬರುತ್ತೆ. ಇದಾದ ನಂತರ ಇದ್ರಲ್ಲಿ ಕೊಟ್ಟಿರೋ ಬುಷ್ಗಳನ್ನ ನಾವು ತೆಗಿತಾ ಹೋಗೋಣ. ಇದನ್ನ ಪ್ರೊಟೆಕ್ಟಿವ್ ಆಗಿ ಕೊಟ್ಟಿರ್ತಾರೆ. ಸೊ ಥ್ರೆಡ್ಗೆ ಇವಾಗ ನೋಡಿ 4 ಕಡೆ ಕೊಟ್ಟಿದ್ದಾರೆ. ಇದನ್ನ ತೆಗಿಯೋಣ. ಇದನ್ನು ಕೂಡ ನೀವು ನೆಕ್ಸ್ಟ್ ಎತ್ತಿಟ್ಕೊಬೇಕು. ಟ್ರಾನ್ಸಿಟ್ ಬೋಲ್ಟ್ ಫಿಕ್ಸ್ ಮಾಡ್ಬೇಕಾದ್ರೆ ಇದು ಯೂಸ್ಗೆ ಬರುತ್ತೆ.
ಇನ್ನ ಇಲ್ಲಿ ನೋಡಿ, 4 ಟ್ರಾನ್ಸಿಟ್ ಬೋಲ್ಟ್ ನ ತೆಗ್ದಾದ್ಮೇಲೆ ಇಲ್ಲಿ ಓಪನ್ ಇರುತ್ತೆ. ಇದಕ್ಕೆ ಕ್ಲೋಸ್ ಮಾಡೋದಕ್ಕೆ ಕ್ಯಾಪ್ ಕೊಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಇದನ್ನ ನಾವೇನಾದ್ರು ಕ್ಲೋಸ್ ಮಾಡಿಲ್ಲ ಅಂದ್ರೆ ಇದ್ರೊಳಗಡೆ ಅದ್ರ ಒಳಗಡೆ ಕಾಕ್ರೋಚ್ ಗಳು ಹೋಗಿ ಡ್ರಮ್ ನ ಅಥವಾ ಅದರಲ್ಲಿ ಮೋಟಾರ್, ಮಿಷಿನ್, ವೈರಿಂಗ್ ನ ಡ್ಯಾಮೇಜ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಿಂದ ಈ ಕ್ಯಾಪ್ ನ ಫಿಕ್ಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ನೀವು ಮರಿಬೇಡಿ. ಇದನ್ನ ಈಸಿಯಾಗಿ ನಾವು ಫಿಕ್ಸ್ ಮಾಡ್ಬೋದು, ಅಂತ ಡಿಫಿಕಲ್ಟ್ ಏನಿಲ್ಲ. ಎಲ್ಲದರಲ್ಲೂ ನಿಮ್ಗೆ ಲಾಕಿಂಗ್ ಸಿಸ್ಟಮ್ ನ ಕೊಟ್ಟಿದ್ದಾರೆ, ಈಸಿಯಾಗಿ ಅದನ್ನ ಲಾಕ್ ಮಾಡ್ತಾ ಹೋಗ್ಬೋದು. 4 ಕಡೆ ನೀವು ಫಿಕ್ಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇವಾಗ ನೋಡಿ, ಫಿಕ್ಸ್ ಮಾಡ್ತಾ ಇದ್ದೀನಿ. ಇದು ಫಿಕ್ಸ್ ಆದ ನಂತರ ನೀವು ವಾಷಿಂಗ್ ಮಿಷಿನ್ ನ ಯೂಸ್ ಮಾಡ್ತಾ ಹೋಗ್ಬೋದು. ಇದು ಅಷ್ಟೇ ತುಂಬಾ ಇಂಪಾರ್ಟೆಂಟ್. ಇವಾಗ ಕಂಪ್ಲೀಟ್ ಆಗಿ 4 ಕಡೆ ಫಿಕ್ಸ್ ಆಗಿದೆ ನೋಡಿ. ಇನ್ನ ನೆಕ್ಸ್ಟ್ ಇದನ್ನ ಸೈಡ್ ಅಲ್ಲಿ ನಾವು ಚೆಕ್ ಮಾಡಿದಾಗ ಇದ್ರ ಬಾಡಿ ಕ್ವಾಲಿಟಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಿದ್ದಾರೆ. ಇದರಿಂದ ವೈಬ್ರೇಷನ್ ಕೂಡ ರೆಡ್ಯೂಸ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಇವಾಗ ನೋಡಿ, ಇದರದ್ದು washing machine ready to use ಅಂತ ಹೇಳ್ಬೋದು. ಇವಾಗ ಇದನ್ನ ನಾವು ಪವರ್ ಕನೆಕ್ಟ್ ಮಾಡಿ ಇದನ್ನ ಸ್ಟಾರ್ಟ್ ಮಾಡ್ಬೋದು. ನೋಡಿ, ಸ್ಟಾರ್ಟ್ ಆಗಿದೆ. ಸೊ ಇದರಲ್ಲಿ ಜಾಗ್ ಡಯಲ್ ಕೊಟ್ಟಿದ್ದಾರೆ, ಹಾಗೆ ಟಚ್ ಪ್ಯಾನಲ್, LED touch panel ನ ಕೊಟ್ಟಿದ್ದಾರೆ. ನೀವು ಟಚ್ ಮುಖಾಂತರ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಟೈಮಿಂಗ್ಸ್, ರೇಂಜ್, ಸ್ಪಿನ್ ಟೈಮಿಂಗ್ಸ್ ಗಳನ್ನ ನೀವು ಟಚ್ ಪ್ಯಾನಲ್ ಮುಖಾಂತರ ಅಡ್ಜಸ್ಟ್ ಮಾಡ್ತಾ ಹೋಗ್ಬೋದು. ಟಚ್ ಇರೋದ್ರಿಂದ ಯೂಸರ್ ಫ್ರೆಂಡ್ಲಿ ಆಗಿ ಆಪರೇಟ್ ಮಾಡ್ಬೋದು. ಹಾಗೆ ಇದು ಡ್ಯೂರಬಿಲಿಟಿ ಕೂಡ ತುಂಬಾ ಚೆನ್ನಾಗಿರತ್ತೆ. ಇಲ್ಲಿ ನೋಡಿ ಎಷ್ಟು ಈಸಿಯಾಗಿ ನಾನು ಆಪರೇಟ್ ಮಾಡ್ತಾ ಇದ್ದೀನಿ ಅಂತ ನೋಡಿದ್ರಲ್ಲ. ಇವಾಗ ನಾವು ಪ್ರೋಗ್ರಾಮ್ ಬಗ್ಗೆ ತಿಳ್ಕೊಂತಾ ಹೋಗೋಣ. ಇದರಲ್ಲಿ ಯಾವ್ದೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದಾರೆ, ಅದನ್ನ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದನ್ನ ನಾನ್ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇದರಲ್ಲಿ ಕಾಟನ್ ಆಪ್ಷನ್ ಇದೆ. ಇವಾಗ ನಾನು ಕಾಟನ್ ಸೆಲೆಕ್ಟ್ ಮಾಡಿದೀನಿ. ಇದು ಅಪ್ರಾಕ್ಸಿಮೇಟ್ ಬಂದು 1 hour 47 minutes ನ ತಗೊಳುತ್ತೆ. ಇದರಲ್ಲಿ ಕಾಟನ್ ಬಟ್ಟೆಗಳನ್ನ ನೀವು ಯೂಸ್ ಮಾಡ್ಕೊಬಹುದು. ಇನ್ನ ಕಾಟನ್ ಬಟ್ಟೆನ ನೀವು 40 ಡಿಗ್ರಿಯಿಂದ 60 ಡಿಗ್ರಿ ಟೆಂಪರೇಚರ್ ಅಲ್ಲಿ ವಾಶ್ ಮಾಡ್ಬೇಕಾಗುತ್ತೆ. ಇದಕ್ಕಿಂತ ಜಾಸ್ತಿ ಟೆಂಪರೇಚರ್ ಅಲ್ಲಿ ವಾಶ್ ಮಾಡಿದ್ರೆ ಕ್ಲಾತ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಕಾಟನ್ ನ ಯಾವಾಗ್ಲೂ 40 ಡಿಗ್ರಿಯಿಂದನೇ 40 ಅಥವಾ 60 ಡಿಗ್ರಿ ಒಳಗಡೆ ನಾವು ಯೂಸ್ ಮಾಡಬೇಕು. ಸಿಂಥೆಟಿಕ್ ಕ್ಲಾತ್ ಬಂದು ಮೈಕ್ರೋಫೈಬರ್ ಹಾಗೂ ಪಾಲಿಥಿನ್ ನ ಯೂಸ್ ಮಾಡಿರ್ತಾರೆ. ಇದನ್ನ ನಾವು 30 ಇಂದ 40 ಡಿಗ್ರಿ ಟೆಂಪರೇಚರ್ ಅಲ್ಲಿ ಯೂಸ್ ಮಾಡ್ಬೇಕಾಗುತ್ತೆ. ಇನ್ನ ಹೈಜೀನ್ ಸ್ಟೀಮ್ ಫಂಕ್ಷನ್, ಇದು ನೀವು ಬ್ಯಾಕ್ಟೀರಿಯಾ ಎಫೆಕ್ಟೆಡ್ ಕ್ಲಾತ್ ನ ಯೂಸ್ ಮಾಡೋದಕ್ಕೆ ಈ ಪ್ರೋಗ್ರಾಮ್ ನ ಯೂಸ್ ಮಾಡ್ಬೇಕಾಗತ್ತೆ. ಇದು ಬಂದು ನಿಮ್ಗೆ 3 to 4 litre water ನ ತಗೊಂಡು 60 ಡಿಗ್ರಿನಲ್ಲಿ ಸ್ಟೀಮ್ ನ ಕ್ರಿಯೇಟ್ ಮಾಡಿ ಬ್ಯಾಕ್ಟೀರಿಯಾನ ಕಿಲ್ ಮಾಡ್ತಾ ಹೋಗುತ್ತೆ. ಇನ್ನ ಡ್ರಮ್ ಕ್ಲೀನಿಂಗ್ ಫಂಕ್ಷನ್ ನ ಕೊಟ್ಟಿದ್ದಾರೆ. ಈ ಡ್ರಮ್ ಕ್ಲೀನಿಂಗ್ ಅಲ್ಲಿ ನೀವು ವಿತೌಟ್ ಡಿಟರ್ಜೆಂಟ್ ಕೆಮಿಕಲ್ ಇಲ್ದಾನೆ ಸ್ಯಾಮ್ಸಂಗ್ ವಾಷಿಂಗ್ ಮೆಷಿನ್ ಅಲ್ಲಿ ನೀವು ಡ್ರಮ್ ನ ಕ್ಲೀನ್ ಮಾಡಬಹುದು. ಇನ್ನ ಇದನ್ನ ನೀವು 40 ಟೈಮ್ ವಾಶ್ ಮಾಡಿದ ನಂತರ ನೀವು ಒಂದ್ಸಲಿ ಡ್ರಮ್ ನ ಕ್ಲೀನ್ ಮಾಡ್ಬೇಕಾಗತ್ತೆ. ಎವ್ರಿ 40 ಸೈಕಲ್ಗೆ ಇದನ್ನ ಯೂಸ್ ಮಾಡ್ಬೇಕಾಗುತ್ತೆ. ಇದರಿಂದ ನಿಮ್ಗೆ ಡ್ರಮ್ ಹೈಜಿನಿಕ್ ಆಗಿ ನೀಟಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಡ್ರಮ್ ತುಂಬಾ ಲಾಂಗರ್ ಟೈಮ್ ಡ್ಯೂರಬಿಲಿಟಿನ ಕೊಡುತ್ತೆ.
ಇನ್ನು ಈ ಪ್ರೋಗ್ರಾಮ್ ಕಂಪ್ಲೀಟ್ ಆಗೋದಕ್ಕೆ ನಿಮಗೆ 2 hours 23 minutes ಟೈಮ್ನ ತಗೊಂಡು ಇದು ಕಂಪ್ಲೀಟ್ ಆಗಿ ಕ್ಲೀನ್ ಮಾಡುತ್ತೆ. ಈ ಟೈಮಲ್ಲಿ 90 ಡಿಗ್ರಿ ಹಾಟ್ ವಾಟರ್ನ ತಗೊಂಡು ಇದು ಡ್ರಮ್ ಕ್ಲೀನ್ ಮಾಡುತ್ತೆ, ಹೈಜಿನಿಕ್ ಆಗಿರುತ್ತೆ. ಇದರಲ್ಲಿ ಡೌನ್ಲೋಡೆಡ್ ಆಪ್ಷನ್ ಇರುತ್ತೆ. ಇದನ್ನ ಸ್ಮಾರ್ಟ್ ಥಿಂಗ್ಸ್ ಮುಖಾಂತರ ನೀವು ಅಡಿಷನಲ್ 8 ಪ್ರೋಗ್ರಾಮ್ಸ್ನ ನಾವು ಮಾಡ್ಬೋದು. ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ವೈಫೈ ಕನೆಕ್ಟ್ ಮಾಡಿದ ನಂತರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಇದರಲ್ಲಿ ಬೆಡ್ಡಿಂಗ್ ಆಪ್ಷನ್ ನ ಕೊಟ್ಟಿದ್ದಾರೆ. ಇದರಿಂದ ಯೂಸ್ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ಇರುವಂತ ಹೆವಿ ಬ್ಲಾಂಕೆಟ್ಸ್ ಗಳು ಮತ್ತೆ ಕರ್ಟನ್ ಗಳು, ವಿಂಡೋ ಕರ್ಟನ್ ಗಳನ್ನ ನೀವು ವಾಶ್ ಮಾಡಬೇಕು ಅಂದಾಗ ಈ ಬೆಡ್ಡಿಂಗ್ ಪ್ರೋಗ್ರಾಮ್ ನ ಯೂಸ್ ಮಾಡಬಹುದು. ಇದರಿಂದ ನಿಮ್ಗೆ ಹೆವಿ ಬ್ಲಾಂಕೆಟ್ ನ ಕೈಯಲ್ಲಿ ಒಗೆಯೋದು ತಪ್ಪುತ್ತೆ. ಇನ್ನ ಈ ಪ್ರೋಗ್ರಾಮ್ ಟೈಮ್ ಬಂದು 1 hour 40 minutes ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ವಾಶ್ ಮಾಡಿ ಕೊಡುತ್ತೆ. ಇನ್ನ ನೆಕ್ಸ್ಟ್ ಪ್ರೋಗ್ರಾಮ್ ಬಗ್ಗೆ ತಿಳ್ಕೊಳ್ಳೋಣ. ಉಲ್ಲನ್ ಪ್ರೋಗ್ರಾಮ್. ವಿಂಟರ್ ಸೀಸನ್ ಅಲ್ಲಿ ಯೂಸ್ ಮಾಡುವಂತ ಸ್ವೆಟರ್ ಗಳನ್ನ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಕಲರ್. ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಕಲರ್ ಪ್ರೋಗ್ರಾಮ್, ಇದ್ರಲ್ಲಿ ನೀವು ವೈಟ್ ಮತ್ತೆ ಬ್ಲಾಕ್ ಬಟ್ಟೆಗಳನ್ನ ತೆಗ್ದು ಉಳಿದಿರೋಂತ ಕಲರ್ ಬಟ್ಟೆಗಳನ್ನ ನೀವು ಇದರಲ್ಲಿ ವಾಶ್ ಮಾಡಬಹುದು. ಇನ್ನ ಇಂಟೆನ್ಸಿವ್ ಕೋಲ್ಡ್ ಪ್ರೋಗ್ರಾಮ್, ಇದರಲ್ಲಿ ನಿಮ್ಗೆ ಟೆಂಪರೇಚರ್ ನ 0 ಡಿಗ್ರಿ ಇಟ್ಟು ನೀವು ಬಟ್ಟೆಗಳನ್ನ ವಾಶ್ ಮಾಡ್ಕೊಬಹುದು. ಇದರಿಂದ ನಿಮ್ಗೆ ಎನರ್ಜಿ ಕೂಡ ಸೇವ್ ಆಗುತ್ತೆ. ಇನ್ನ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಲೆಸ್ ಮೈಕ್ರೋ ಫೈಬರ್. ಪಾಲಿಥಿನ್ ಕ್ಲಾತ್ ಗಳನ್ನ ಮೈಕ್ರೋ ಫೈಬರ್ ಗಳನ್ನ ಯೂಸ್ ಮಾಡಿ ಮಾಡಿರ್ತಾರೆ. ಸಿಂಥೆಟಿಕ್ ಕ್ಲಾತ್ ಕೂಡ ಹಾಗೆ ಮಾಡಿರ್ತಾರೆ. ಇಂಥ ಕ್ಲಾತ್ ಗಳನ್ನ ನೀವು ಇದರಲ್ಲಿ ವಾಶ್ ಮಾಡಿ 20 to 30 degree hot water ತಗೊಂಡು ಇದು ವಾಶ್ ಮಾಡ್ಕೊಡುತ್ತೆ. ಇನ್ನ ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ಸೂಪರ್ ಸ್ಪೀಡ್ ಪ್ರೋಗ್ರಾಮ್ ಬಂದು ಟೈಮ್ ಸೇವಿಂಗ್ ಪ್ರೋಗ್ರಾಮ್ ಅಂತಾನೆ ಹೇಳ್ಬೋದು. ಈ ಬಿಸಿ ಲೈಫ್ ಅಲ್ಲಿ ನೀವು ತುಂಬಾ ಫಾಸ್ಟ್ ಆಗಿ ವಾಷಿಂಗ್ ನ ಮಾಡಬೇಕು ಅಂತ ಹೇಳಿದ್ರೆ ಸೂಪರ್ ಸ್ಪೀಡ್ ನ ಯೂಸ್ ಮಾಡಿ 39 ಮಿನಿಟ್ಸ್ ಅಲ್ಲೇ ನೀವು ಕಂಪ್ಲೀಟ್ ವಾಶ್ ನ ಪಡ್ಕೊಬಹುದು. ಈ ಪ್ರೋಗ್ರಾಮ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಇನ್ನ 15 ಮಿನಿಟ್ಸ್ ಅಲ್ಲಿ ನಿಮ್ಗೆ ವಾಶ್ ಮಾಡುವಂತ ಕ್ವಿಕ್ ವಾಶ್ ಪ್ರೋಗ್ರಾಮ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಅಪ್ ಟು 2 kg ವರೆಗೂ ಲೋಡ್ ಹಾಕಿ ನೀವು ಇನ್ಸ್ಟಂಟ್ ಆಗಿ ವಾಶ್ ಮಾಡ್ಕೊಬಹುದು. ಇದುವರೆಗೂ ನಾವು ಯಾವ ಪ್ರೋಗ್ರಾಮ್ ನ ಯಾವ ಕ್ಲಾತ್ ಯೂಸ್ ಮಾಡಬೇಕು ಮತ್ತೆ ಎಷ್ಟು ಟೈಮ್ ತಗೊಳುತ್ತೆ, ಹೇಗೆಲ್ಲ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಂಡಿದೀವಿ. ಇವಾಗ ನಾವು ಡಿಟರ್ಜೆಂಟ್ ನ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಡಿಟರ್ಜೆಂಟ್ ಟ್ರೇ, ಇದನ್ನ ಓಪನ್ ಮಾಡ್ತೀನಿ. ಇದು ಸಿಂಪಲ್ ಆಗಿ ಲಾಕ್ ಮಾಡಿರ್ತಾರೆ. ಒಳಗಡೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಸೊ ಒಂದ್ ಸೈಡ್ ಬಂದು ನೀವು ಡಿಟರ್ಜೆಂಟ್ ನ ಹಾಕ್ಬೋದು. ಇಲ್ಲಿ ಲಿಕ್ವಿಡ್ ಡಿಟರ್ಜೆಂಟ್ ಕೂಡ ಹಾಕ್ಬೋದು. ಮೇನ್ ವಾಶ್ ಗೆ ತಗೊಳುತ್ತೆ. ಇನ್ನ ಈ ಕಂಪಾರ್ಟ್ಮೆಂಟ್ ಅಲ್ಲಿ ಹಾಕೋದು ಪ್ರೀ ವಾಶ್ ಅಲ್ಲಿ ತಗೊಳುತ್ತೆ. ಇದ್ರಲ್ಲಿ ನೀವು ನನ್ನ ಯೂಸ್ ಮಾಡ್ಬೋದು, ಲೈಕ್ ಕಂಫರ್ಟ್ ಈ ತರದನ್ನ ನೀವು ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ಈಸಿಯಾಗಿ ಈ ತರ ಓಪನ್ ಮಾಡಿ ಕ್ಲೀನ್ ಮಾಡ್ಬೋದು. ಮತ್ತೆ ಇದನ್ನ ಅವಾಗ ಅವಾಗ ನೀವು ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾ ಫಾರ್ಮೇಶನ್ ಆಗುತ್ತೆ. ಅದರಿಂದ ನೀವು ಅವಾಗ ಅವಾಗ ಇದನ್ನ ಕ್ಲೀನ್ ಮಾಡ್ಬೇಕು. ಮತ್ತೆ ಇದನ್ನ ಪ್ರೆಸ್ ಮಾಡಿ ಈಸಿಯಾಗಿ ಕ್ಲೋಸ್ ಮಾಡ್ಬೋದು. ಇವಾಗ ನೀವು ಡಿಟರ್ಜೆಂಟ್ ಬಾಕ್ಸ್ ಯೂಸ್ ಮಾಡೋದು ತಿಳ್ಕೊಂಡ್ರಲ್ಲ, ನೆಕ್ಸ್ಟ್ ಬಟ್ಟೆ ಲೋಡ್ ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಟ್ರಯಾಂಗ್ಯುಲರ್ ಶೇಪ್ನ ಈ ಡ್ರಮ್ ಹಿಂಭಾಗ ಕೊಟ್ಟಿರ್ತಾರೆ. ನಾನು ಇದನ್ನ ರೊಟೇಟ್ ಮಾಡ್ತೀನಿ.
ಈ ರೊಟೇಟ್ ಮಾಡಿದಾಗ ನೀವು ನೋಡ್ತಾ ಇರ್ಬೋದು ಕರೆಕ್ಟಾಗಿ. ಇವಾಗ ನೋಡಿ, ಈ ಎಡ್ಜ್ ಇದೆಯಲ್ವಾ, ಅಲ್ಲಿಂದ ಈ ಕಡೆ ಎಡ್ಜ್ ಕೆಳಗಡೆ ನೀವು ಬಟ್ಟೆನ ಸ್ಟೋರ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇದು ಟಂಬಲ್ ವಾಶ್ ಆಗುತ್ತೆ. ನೀವು 12 kg washing machine ತಗೊಂಡ್ರು ಲೋಡ್ ಮಾಡಿ, ಇಲ್ಲ 8 kg washing machine ಯಾವುದೇ ಕೆಪಾಸಿಟಿ ಇದ್ರು ಈ ತರ ಡ್ರಮ್ನ ರೊಟೇಟ್ ಮಾಡಿ ನಿಮ್ಗೆ ಒಂದು ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಂಡಾಗ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ಈ ತರ ಶೇಪ್ ಅಲ್ಲಿ ಇಟ್ಟು ನೀವು ಕ್ಲಾತ್ನ ಲೋಡ್ ಮಾಡಬೇಕು. ಅದು ನಿಮ್ಗೆ ಅದರಿಂದ ಕೆಳಗಡೆ ಇದ್ದಾಗ ಮಾತ್ರ ನಿಮ್ಗೆ ಬೆಟರ್ ವಾಶ್ ಕ್ವಾಲಿಟಿ ಸಿಗತ್ತೆ. ಈಗ ವಾಷಿಂಗ್ ಮಿಷಿನ್ ಅಲ್ಲಿ ಕ್ಲಾತ್ ಹಾಕಿದ್ಮೇಲೆ ಯಾವ ತರ ವರ್ಕ್ ಆಗುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ. ಇದನ್ನ ನೀವು ಡ್ರಮ್ ಈ ತರ ರೊಟೇಟ್ ಆದಾಗ ಸ್ಟೆಪ್ಪಿಂಗ್ ಆಗುತ್ತೆ. ಈ ಸ್ಟೆಪ್ಪಿಂಗ್ ಆದಾಗ ನಿಮ್ಗೆ ಏನಾಗುತ್ತೆ, ನೀಟಾಗಿ ವಾಶ್ ಕ್ವಾಲಿಟಿ ಸಿಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವು ಬಟ್ಟೆ ಎತ್ತಿ ಹೋಗಿದ್ದೀರಲ್ಲ, ಆ ತರ ಆಕ್ಷನ್ ವರ್ಕ್ ಆಗುತ್ತೆ. ಈ ಟೈಮಲ್ಲಿ ಪೆಡಲ್ಸ್ಗಳನ್ನ ಕೊಟ್ಟಿರ್ತಾರೆ. ಈ ಪೆಡಲ್ಸ್ ಇಂದ ಏನ್ ಯೂಸ್ ಅಂದ್ರೆ ನೋಡಿ, ಈ ತರ ರೊಟೇಟ್ ಆದಾಗ ಕರೆಕ್ಟಾಗಿ ಬಂದು ನೆಕ್ಸ್ಟ್ ಪೆಡಲ್ಸ್ ಹತ್ರ ಕುತ್ಕೊಳ್ಳುತ್ತೆ. ಅದರಿಂದ ಸ್ಟೆಪ್ಪಿಂಗ್ ಚೆನ್ನಾಗಾಗುತ್ತೆ. ನೀವು ತಗೊಳ್ಳೋಂಥ ವಾಷಿಂಗ್ ಮಿಷಿನ್ ಅಲ್ಲಿ ಇದು ಯಾವ ತರ ಡಿಸೈನ್ ಇದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಇದ್ರಲ್ಲಂತೂ ನೋಡಿ ನೀಟಾಗಿ ಸ್ಟೆಪ್ಪಿಂಗ್ ಆಗಿರುತ್ತೆ. ಇದರಿಂದ ನಿಮ್ಗೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗೆ ಬರುತ್ತೆ. ಇದ್ರ ಜೊತೆ ಈ ಸ್ಟೆಪ್ಪಿಂಗ್ ಆಗೋ ಟೈಮಲ್ಲಿ ಡ್ರಮ್ ಶೇಪ್ ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಇವಾಗ ನೀವು ಬಟ್ಟೆ ಒಗಿಬೇಕಾದ್ರೆ ಹೇಗೆ ತುಂಬಾ ಸಾಫ್ಟ್ ಕಲ್ ಮೇಲೆ ಒಗೆಯಲ್ಲ, ಹಾಗೆ ತುಂಬಾ ರಫ್ ಇದ್ದಾಗ ಡ್ಯಾಮೇಜ್ ಆಗುತ್ತೆ. ಅದೇ ತರ ಡ್ರಮ್ ಕೂಡ ಡಿಸೈನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇಲ್ಲಿ ನೋಡಿ, ಸ್ಯಾಮ್ಸಂಗ್ ಅವರು ಲೇಟೆಸ್ಟ್ ಡ್ರಮ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ನಿಮ್ಗೆ ಈ ಸ್ಟೆಪ್ಪಿಂಗ್ ಸ್ಕ್ರಬ್ಬಿಂಗ್ ಆಗೋ ಟೈಮಲ್ಲಿ ತುಂಬಾ ಪವರ್ಫುಲ್ ಆಗಿ ಕ್ಲಾತ್ ಡ್ಯಾಮೇಜ್ ಆಗ್ದಂಗೆ ವಾಶ್ ಮಾಡಿಕೊಡುತ್ತೆ. ನೋಡಿ ಡ್ರಮ್ ಡಿಸೈನ್. ಇನ್ನ ಈ ಔಟ್ಸೈಡ್ ಇರೋ ಡೋರ್ ಪ್ಯಾನಲ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ. ಇದು up to 90 degree hot water ತಗೊಂಡು ವಾಶ್ ಮಾಡಿದಾಗ ಕೂಡ ಡೋರ್ಗೆ ಡ್ಯಾಮೇಜ್ ಆಗ್ದಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಇನ್ನ ಈ ಡೋರ್ ಬಂದು ತುಂಬಾ ಹೈ ಕ್ವಾಲಿಟಿ ಯೂಸ್ ಮಾಡಿ ಮಾಡಿದ್ದಾರೆ. ಇನ್ನ ನೀವು ನೋಡ್ತಾ ಇರ್ಬೋದು ಇಲ್ಲಿ ಗ್ಯಾಸ್ಕೆಟ್ ಅಲ್ಲಿ ನಿಮ್ಮ ಕ್ಲಾತ್ ಅಲ್ಲಿ ಇರುವಂತ ಡಸ್ಟ್ ಪಾರ್ಟಿಕಲ್, ಹಾಗೆ ನೀವು ಏನಾದ್ರು ಜೋಬಲ್ಲಿ ಇಟ್ಟಿರೋ ಕಾಯಿನ್ಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಇಲ್ಲಿ ನಿಮ್ಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇದನ್ನ ನೀವು ವಾಶ್ ಆದ ನಂತರ ಗ್ಯಾಸ್ಕೆಟ್ ನ ಕ್ಲೀನ್ ಮಾಡಿ, ಇಲ್ಲ ಅಂದ್ರೆ ಬ್ಯಾಕ್ಟೀರಿಯಾ ಫಾರ್ಮೇಶನ್ ಆಗುತ್ತೆ. ಇದಾದ ನಂತರ ನಿಮ್ಗೆ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ತರ ಕೊಟ್ಟಿರ್ತಾರೆ. ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ಬಂದು ನಿಮ್ಗೆ ಕ್ಯಾಲ್ಸಿಯಂ ಕಾಂಪೌಂಡ್ ಆಗಿರುವಂತ ಡ್ರಮ್ ಕ್ಲೀನ್ ಮಾಡಿದಂತ ಸಂದರ್ಭದಲ್ಲಿ ಬರುವಂತ ಡಸ್ಟ್ ನ ಇಲ್ಲಿ ಮಾಡ್ಕೊಳ್ಳುತ್ತೆ. ಇದನ್ನ ಓಪನ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಇದು ಡ್ರಮ್ ಕ್ಲೀನ್ ಮಾಡಿದ ನಂತರ ಇದನ್ನ ನೀವು ಮಾಡ್ಕೊಳ್ಳಿ. ಈ ತರ ಮಾಡೋದ್ರಿಂದ ನಿಮ್ಗೆ ವಾಷಿಂಗ್ ಮಿಷಿನ್ ತುಂಬಾ ಹೈಜಿನಿಕ್ ಆಗಿರುತ್ತೆ, ಹಾಗೆ ಲಾಂಗ್ ಟೈಮ್ ಡ್ಯೂರಬಿಲಿಟಿನ ಕೊಡ್ತಾ ಹೋಗುತ್ತೆ. ಇದು ನೀವು ವಾಷಿಂಗ್ ಮಿಷಿನ್ ಅಲ್ಲಿ ಮೇನ್ ಮಾಡ್ಬೇಕಾಗಿರುವಂತದ್ದು. ಇವಾಗ ನೀವು ತಿಳ್ಕೊಂಡ್ರಲ್ವಾ ವಾಷಿಂಗ್ ಮಿಷಿನ್ ನ ಹೇಗೆ ಯೂಸ್ ಮಾಡಬೇಕು, ಡಿಟರ್ಜೆಂಟ್ ಹಾಗೆ ಲೋಡ್ ನ ಮಾಡಬೇಕು, ಮತ್ತೆ ಹೈಜಿನಿಕ್ ಆಗಿ ಹೇಗೆ ಇಟ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ವಾಷಿಂಗ್ ಮಿಷಿನ್ ಅಲ್ಲಿ ಕೊಟ್ಟಿರೋ ಫೀಚರ್ಗಳನ್ನ ತಿಳ್ಕೊಳ್ಳೋಣ. ಇದರಲ್ಲಿ AI ಎಕೋಬಬಲ್ ಟೆಕ್ನಾಲಜಿ ಇರುತ್ತೆ. ಇದು ಡಿಟರ್ಜೆಂಟ್ ನ ಡೈರೆಕ್ಟ್ ಆಗಿ ಎಕೋಬಬಲ್ ಇಂಜಿನ್ ತಗೊಂಡೋಗಿ ಬಿಫೋರ್ ಎಂಟ್ರಿಂಗ್ the drum detergent ನ ಪೆನೆಟ್ರೇಟ್ ಮಾಡ್ಕೊಡುತ್ತೆ. ಇದರಿಂದ ವಾಷಿಂಗ್ ಕ್ವಾಲಿಟಿ ಬೆಟರ್ ಇರುತ್ತೆ.
ಇದರಿಂದ 40 ಟೈಮ್ ಫಾಸ್ಟಾಗಿ ವಾಷಿಂಗ್ ಕ್ವಾಲಿಟಿ ಸಿಗುತ್ತೆ. ಹಾಗೆ 70% ಅಷ್ಟು ಎನರ್ಜಿನ ಸೇವ್ ಮಾಡಿಕೊಡುತ್ತೆ. ಇನ್ನು ಇದರಲ್ಲಿ ವಾರಂಟಿ ಬಗ್ಗೆ ಮಾತಾಡೋದ್ರೆ, ಇದಕ್ಕೆ ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ಗೆ 20 ಇಯರ್ಸ್ ಮೋಟಾರ್ ವ್ಯಾರಂಟಿನ ಕೊಟ್ಟಿದ್ದಾರೆ. ಇವರೇ ಫಸ್ಟ್ ಇಂಡಸ್ಟ್ರಿನ 20 ಇಯರ್ಸ್ ಕೊಟ್ಟಿದ್ದಾರೆ. ಹಾಗೆ 5 star rated washing machine. ಇದು 1 kg ವಾಶ್ಗೆ ನಿಮಗೆ 9 ಲೀಟರ್ ವಾಟರ್ನ ತಗೊಳುತ್ತೆ. ಇನ್ನು ಈ ವಾಷಿಂಗ್ ಮಿಷಿನ್ 12 kg ಆಗಿರೋದ್ರಿಂದ ಕಂಪ್ಲೀಟ್ ಲೋಡ್ನ ನೀವು ಒಂದೇ ಟೈಮಲ್ಲಿ ವಾಶ್ ಮಾಡ್ಬೋದು. ಜೊತೆಗೆ ಸೂಪರ್ ಸ್ಪೀಡ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಆಲ್ರೆಡಿ ನಾನು ತಿಳಿಸ್ಕೊಟ್ಟಿದ್ದೀನಿ. 39 ಮಿನಿಟ್ಸಲ್ಲಿ ವಾಶ್ ಮಾಡ್ಬೋದು. ಇಲ್ಲಿ ನೋಡಿ, 39 ಮಿನಿಟ್ಸಲ್ಲಿ ನೀವು ವಾಶ್ ಮಾಡ್ಕೊಬೋದು ಸೂಪರ್ ಸ್ಪೀಡ್ ಇರೋದ್ರಿಂದ. ಇನ್ನು AI eco bubble already ನಾವು ತಿಳ್ಕೊಂಡ್ವಿ. ಹಾಗೆ ಎನರ್ಜಿ ಸೇವಿಂಗ್ ಕೂಡ ಇರುತ್ತೆ 70%. ವೈಫೈ ಬಗ್ಗೆ ನಾವು ಕಂಪ್ಲೀಟ್ ಮಾಹಿತಿನ ಇವಾಗ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ನಿಮ್ಮ ಹತ್ರ ಈ ವೈಫೈ ಎನೇಬಲ್ ಮಾಡಿ ಯೂಸ್ ಮಾಡಬೇಕಂದ್ರೆ ಸ್ಮಾರ್ಟ್ ಫೋನ್ ಇರಬೇಕು. ಇವಾಗ ಸ್ಮಾರ್ಟ್ ಫೋನಲ್ಲಿ ನಾವು ಫಸ್ಟ್ ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಬೇಕು. ಪ್ಲೇ ಸ್ಟೋರ್ ಓಪನ್ ಮಾಡಿ ಸ್ಮಾರ್ಟ್ ಥಿಂಗ್ಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ ಬರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಡೌನ್ಲೋಡ್ ಆಗ್ತಾ ಇದ್ದಾನೆ. ಒನ್ಸ್ ಡೌನ್ಲೋಡ್ ಮಾಡಾದ್ಮೇಲೆ ನೀವು ಅಪ್ಲಿಕೇಶನ್ನ ಓಪನ್ ಮಾಡಿದ್ರೆ ನಿಮಗೆ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ನ ನೀವು ಓಕೆ ಕೊಡ್ತಾ ಹೋಗಬೇಕು. ಇಲ್ಲಿ ನೋಡಿ, ನಾನು ಕೊಡ್ತಾ ಇದ್ದೀನಿ. ಈ ಥರ ನೀವು ಮಾಡ್ತಾ ಹೋಗಬೇಕಾಗುತ್ತೆ. ಇವಾಗ ಇಲ್ಲಿ 3D map ಬಂದಿದೆ. ಸೊ ಇದು ನೀವು 3D ಮ್ಯಾಪ್ನ ನೀವು ಹೋಮ್ ಸೆಟಪ್ನ ವ್ಯೂ ಮಾಡ್ಬೋದು. ಅಂದರೆ ನಿಮ್ಮ ಹೋಮ್ ಯಾವ ಥರ ಇದೆ, ರೂಮ್ಸ್ ಎಷ್ಟಿದೆ, ಹಾಲ್ಸ್ ಎಷ್ಟಿದೆ ಅನ್ನೋ ಸೆಟಪ್ಗಳನ್ನ ನೀವು ಕಂಟ್ರೋಲ್ನ ಇಲ್ಲಿ ಮಾಡ್ತಾ ಹೋಗ್ಬೋದು. ಇದಾದ ನಂತರ ನಿಮಗೆ ಸ್ಮಾರ್ಟ್ ಥಿಂಗ್ಸ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಸ್ಟಾರ್ಟ್ ಸ್ಮಾರ್ಟ್ ಥಿಂಗ್ಸ್ ಇದನ್ನು ಕೊಟ್ಟಿದ ತಕ್ಷಣ ನಿಮಗೆ ಲೊಕೇಶನ್ನ ಕೇಳುತ್ತೆ. ಈ ಅಪ್ಲಿಕೇಶನ್ ಯೂಸ್ ಟೈಮಲ್ಲಿ ನೀವು ಲೊಕೇಶನ್ನ ಆನ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಸೈನ್ ಇನ್. ಇಲ್ಲಿ ಸೈನ್ ಇನ್ ಅಲ್ಲಿ ನೀವು ಸ್ಯಾಮ್ಸಂಗ್ ಅಕೌಂಟ್ ಅಥವಾ ಜಿಮೇಲ್ ಅಕೌಂಟ್ನ ಯೂಸ್ ಮಾಡಿ ನೀವು ಈ ಅಪ್ಲಿಕೇಶನ್ನ ಲಾಗಿನ್ ಮಾಡ್ಬೋದು. ಇವಾಗ ನಾನು ಸ್ಯಾಮ್ಸಂಗ್ ಅಕೌಂಟ್ ಇಲ್ಲದೆ ಇರೋದ್ರಿಂದ ಜಿಮೇಲ್ ಅಕೌಂಟ್ನ ಯೂಸ್ ಮಾಡಿ, ಕರೆಂಟ್ ಯೂಸ್ ಮಾಡ್ತಿರೋಂಥ ಜಿಮೇಲ್ ಅಕೌಂಟ್ನ ಯೂಸ್ ಮಾಡಿ ನಾನು ಲಾಗಿನ್ ಮಾಡ್ತೀನಿ. ಇವಾಗ ನಾನು ಕೊಟ್ಟಿರೋಂಥ ಫೋನಲ್ಲಿ ಕೊಟ್ಟಿರೋಂಥ ಜಿಮೇಲ್ ಅಕೌಂಟ್ನ ಓಕೆ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೇಳುತ್ತೆ, ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಈ ಕೊಟ್ಟಾಗಿದ ತಕ್ಷಣ ನೋಡಿ ಮತ್ತೆ ಕೇಳುತ್ತೆ, ಮತ್ತೆ ಜಿಮೇಲ್ ಓಕೆ ಮಾಡಿ. ಇಲ್ಲಿಂದ ನಿಮಗೆ ಕಂಟಿನ್ಯೂ ಕೊಡಿ. ಇವಾಗ ನೋಡಿ, ಜಿಮೇಲ್ ಅಕೌಂಟ್ ತಗೊಳುತ್ತೆ. ಮತ್ತೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೇಳ್ತಾ ಇದೆ, ಓಕೆ ಮಾಡಿ, ಅಗ್ರಿ ಮಾಡಿ. ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ನೀವು ಓಕೆ ಮಾಡಬೇಕು. ಇವಾಗ ನಾವು ಕೊಟ್ಟಿರುವಂಥ ಜಿಮೇಲ್ ಕೊಡುತ್ತೆ, ಕನ್ಫರ್ಮ್ ಕೊಡ್ತಾ ಇದ್ದೀನಿ, ಕಂಟಿನ್ಯೂ. ಸೊ ಇದನ್ನು ತಗೊಂಡು ಇವಾಗ ನೋಡಿ, ಸ್ಮಾರ್ಟ್ ಥಿಂಗ್ ಕಾನ್ಫಿಗರ್ ಆಗಿದೆ, ಲೋಡ್ ಆಗ್ತಾ ಇದೆ. ಇಲ್ಲಿ ಮತ್ತೆ ಬೇಸಿಕ್ ಫರ್ಮ್ವೇರ್ ಅಪ್ಡೇಟ್ ಆಗುತ್ತೆ, ಓಕೆ ಕೊಡ್ತೀನಿ. ನೋಡಿ, ಅಪ್ಡೇಟ್ ಆಗ್ತಾ ಇದೆ.
ಇವಾಗ ಅಪ್ಡೇಟ್ ಆಗಿದ ತಕ್ಷಣ ಇವಾಗ ಸ್ಮಾರ್ಟ್ ಥಿಂಗ್ಸ್ ನಮ್ಮ ಅಕೌಂಟ್ ಜೊತೆ ಸೈನ್ ಇನ್ ಆಗಿರುತ್ತೆ. ಇವಾಗ ನೋಡಿ, ಇಲ್ಲಿ 3 ಡಾಟ್ ಇದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನಿಮಗೆ ಬೇಸಿಕ್ ಇನ್ಫಾರ್ಮೇಷನ್ಗಳಿರುತ್ತೆ, ಇದನ್ನು ನೀವು ಸೆಟ್ ಮಾಡ್ತಾ ಹೋಗ್ಬೋದು. ಇವಾಗ ನಾನು ಫೋನಲ್ಲಿ ಅಂದರೆ ಸ್ಮಾರ್ಟ್ ಥಿಂಗ್ ಅಪ್ಲಿಕೇಶನ್ ಥೀಮ್ ಯಾವ ಕಲರ್ ಬೇಕು ಅನ್ನೋದನ್ನು ಚೂಸ್ ಮಾಡ್ಬೋದು. ನಾವು ನಮ್ಮ ಫೋಟೋ ಬೇಕಂದ್ರೂ ನಾವು ಗ್ಯಾಲರಿಯಿಂದ ಆ್ಯಡ್ ಮಾಡ್ಕೊಬೋದು. ನಿಮ್ಮ ಫೇವ್ರೆಟ್ ಫೋಟೋಗಳನ್ನ ಇಲ್ಲಿ ಆ್ಯಡ್ ಮಾಡ್ಬೋದು. ಇಲ್ಲ ಬೇಡ ಅಂತ ಹೇಳಿದ್ರೆ ಅಲ್ಲಿರೋ ಥೀಮ್ನ ನೀವು ಸೆಲೆಕ್ಟ್ ಮಾಡ್ಬೋದು. ಇವಾಗ ನೋಡಿ, ನಾನು ಈ ಥೀಮ್ನ ಸೆಟ್ ಮಾಡ್ಕೊತೀನಿ. ಇದು ಬ್ಯಾಕ್ಗ್ರೌಂಡ್ ಥೀಮ್ ಆಗಿ ಚೇಂಜ್ ಆಗುತ್ತೆ ಸ್ಮಾರ್ಟ್ ಥಿಂಗ್ಸ್ ಯೂಸ್ ಮಾಡಬೇಕಾದಾಗ. ಹಾಗೆ ನೀವು ಹೆಸರನ್ನ ಇಲ್ಲಿ ಕೊಡ್ಬೋದು, home or office or guest house, ಈ ಥರ ನೀವು ಇಲ್ಲಿ ಹೋಮ್ನ ಕೊಡ್ಬೋದು. ನಾನಿಲ್ಲಿ ಹೋಮ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಮಾಡ್ತೀನಿ ನೋಡಿ. ಇದಾದ ನಂತರ ಬ್ಯಾಕ್ ಬಂದು ಇಲ್ಲಿ ಹೋಮ್ ಬಟನ್ನ ಪ್ರೆಸ್ ಮಾಡ್ತೀನಿ. ಮತ್ತು ಇಲ್ಲಿ ಕೊಟ್ಟಿರೋಂಥ ಹೋಮ್ನ ಸೆಲೆಕ್ಟ್ ಮಾಡ್ತೀನಿ, ಹೋಮ್ ಸಿಂಬಲ್. ಇಲ್ಲಿ ಏನಾಗುತ್ತೆ, ಮತ್ತೆ ಫರ್ಮ್ವೇರ್ ಅಪ್ಡೇಟ್ ಆಗುತ್ತೆ. ಇವಾಗ ಅಪ್ಡೇಟ್ ಆಗ್ತಾ ಇದೆ ನೋಡಿ. ಈ ಅಪ್ಡೇಟ್ ಆದ ನಂತರ ನಿಮಗೆ ಅಗೇನ್ ನೀವು ನಿಮಗೆ ಯಾವ ಥರ ಲೇಔಟ್ ಬೇಕು ಅದನ್ನ ಡಿಸೈನ್ ಮಾಡ್ಕೊಬೋದು. ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ಸ್ ಇದೆ, ಹಾಲ್ಸ್ ಇದೆ, ಎಲ್ಲಿ ನೀವು ಪ್ಲೇಸ್ಮೆಂಟ್ ಮಾಡಿರ್ತೀರಾ ಅನ್ನೋದನ್ನ ನೀವು ಇಲ್ಲಿ ಕೊಡ್ಬೋದು. ಇವಾಗ ನಾನು ಮನೆ ವ್ಯೂ ಓಪನ್ ಮಾಡಿದೆ, ಕ್ಯಾಮ್ರಾ ಆನ್ ಆಯಿತು. ಇದು 3D map ಇದ್ರೆ ನೀವು ಅದನ್ನು ಫೋಟೋ ತೆಗೆದು ನಿಮ್ಮ ಓನ್ ಮ್ಯಾಪ್ ಕೂಡ ಇಲ್ಲಿ ಸೇವ್ ಮಾಡ್ಕೊಬೋದು. ಗ್ಯಾಲರಿನಲ್ಲಿದ್ದರೆ ಕೂಡ ಗ್ಯಾಲರಿನಲ್ಲಿ ಕೂಡ ನೀವು ಸೆಟ್ ಮಾಡ್ಕೋಬೋದು, ಅಥವಾ ಲೈವ್ ಫೋಟೋಯಿಂದ ಕೂಡ ಮಾಡ್ಕೊಬೋದು. ಇಷ್ಟು ಸೆಟಪ್ನ ನೀವು ಮಾಡಿಕೊಂಡು ಇದಾದ ನಂತರ ನೀವು ನೆಕ್ಸ್ಟು ಮೆನು ಸೆಲೆಕ್ಟ್ ಮಾಡಿದಾಗ ಆ ಮೆನುನಲ್ಲಿ ನಿಮಗೆ ಕೆಲವೊಂದು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ. ನೀವು ವಾಯ್ಸಿಂದ ಏನಾದ್ರು ಕಂಟ್ರೋಲ್ ಮಾಡ್ತೀನಿ ಅಂದರೆ ಬಿಕ್ಸ್ಬಿ ಮುಖಾಂತರ ಕಂಟ್ರೋಲ್ ಮಾಡ್ಬೋದು, ಅದನ್ನು ಕೂಡ ಆಪ್ಷನ್ ಇದೆ. ಅದನ್ನು ನೀವು ಸೆಲೆಕ್ಟ್ ಮಾಡಿ ಸಿಂಕ್ರನೈಸ್ ಮಾಡಬೇಕಾಗುತ್ತೆ ಬಿಕ್ಸ್ಬಿ ಕಾನ್ಫಿಗರೇಷನ್. ಇಲ್ಲಿ ನೀವು ನೋಟಿಫಿಕೇಷನ್ನ ತಿಳ್ಕೊಬೋದು, ಹೇಗೆ ಯೂಸ್ ಮಾಡಬೇಕು ಅನ್ನೋದು ಬೇಕು ಅಂತ ಹೇಳಿದ್ರೆ ನೋಟಿಫಿಕೇಷನ್ನ ಆನ್ ಮಾಡಿ ನೀವು ಅಲ್ಲಿಂದ ನೀವು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ತಿಳ್ಕೊಬೋದು. ಹಾಗೆ ಈ ನೋಟಿಫಿಕೇಶನ್ ಆನ್ ಮಾಡೋದ್ರಿಂದ ನೀವು ಕನೆಕ್ಟ್ ಮಾಡಿರೋಂಥ ವಾಷಿಂಗ್ ಮೆಷಿನ್ ವಾಷಿಂಗ್ ಎಂಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಹಾಗೆ ಯಾವುದೇ ಥರ ವಾಟರ್ ಸಪ್ಲೈ ಇಲ್ಲ ಅಂತ ಟೈಮಲ್ಲಿ ಕೂಡ ನಿಮಗೆ ನೋಟಿಫಿಕೇಷನ್ಗಳನ್ನ ಕೊಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆದ್ದರಿಂದ ನೀವು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಹೇಗೆ ಸ್ಮಾರ್ಟ್ ಥಿಂಗ್ಸ್ ಯೂಸ್ ಮಾಡಿ ನಾವು ಡಿವೈಸ್ನ ಕನೆಕ್ಟ್ ಮಾಡೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಪ್ಲಸ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆ್ಯಡ್ ಡಿವೈಸ್ ಅಂತ ಬರುತ್ತೆ. ಇಲ್ಲಿ ಸ್ಯಾಮ್ಸಂಗ್ ಡಿವೈಸ್ ಹಾಗೆ ಪಾರ್ಟ್ನರ್ ಡಿವೈಸ್ಗಳಿರುತ್ತೆ. ನಾನಿಲ್ಲಿ ಸ್ಯಾಮ್ಸಂಗ್ ಡಿವೈಸ್ನ ಡೈರೆಕ್ಟಾಗಿ ಕ್ಲಿಕ್ ಮಾಡ್ತೀನಿ, ಯಾಕಂದರೆ ನಾನು ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ ಕನೆಕ್ಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ಲೀಸ್ಟ್ ಆಫ್ ಡಿವೈಸ್ ಬರುತ್ತೆ. ಇಲ್ಲಿ ನಾನು ಹೋಗಿ ವಾಷರ್ನ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ವಾಷರ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ QR code ಸ್ಕ್ಯಾನರ್ನ ಕೇಳುತ್ತೆ. ಇವಾಗ ನಾನು ಇಮಿಡಿಯೇಟ್ಲಿ ಫೋನ್ನ ಎತ್ಕೊಂಡು ವಾಷಿಂಗ್ ಮಿಷಿನ್ ಮೇಲಿರುವಂಥ QR ಕೋಡ್ನ ಸ್ಕ್ಯಾನ್ ಮಾಡ್ತೀನಿ. ಸಪೋಸ್ ನಿಮ್ಮ ವಾಷಿಂಗ್ ಮಿಷಿನ್ QR code scan ಇಲ್ಲ ಅಂದರೆ ಅಥವಾ ನಿಮ್ಮ ಫೋನಲ್ಲಿ ಇಲ್ಲ ಅಂದರೆ ಕೆಳಗಡೆ ಆಲ್ಟರ್ನೇಟಿವ್ ಆಪ್ಷನ್ ಇರುತ್ತೆ, ಅದ್ರ ಮುಖಾಂತರ ಕೂಡ ನೀವು ಯೂಸ್ ಮಾಡ್ಬೋದು. The moment ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ಬ್ಲೂಟೂತ್ ಟರ್ನ್ ಆನ್ ಕೇಳುತ್ತೆ, ಅದನ್ನು ಆನ್ ಮಾಡ್ಕೊತೀನಿ ನೋಡಿ. ಸೊ ಬ್ಲೂಟೂತ್ ಇವಾಗ ಆನ್ ಮಾಡ್ತಾ ಇದ್ದೀನಿ. ಇದಾದ ನಂತರ ನಿಮಗೆ ಲೀಸ್ಟ್ ಆಫ್ ಡಿವೈಸ್ ಬರುತ್ತೆ. ನಾನು ಇಲ್ಲಿಂದ ಬ್ಯಾಕ್ ಬರ್ತೀನಿ. ಜಸ್ಟ್ ಬ್ಲೂಟೂತ್ ಕನೆಕ್ಟ್ ಆಗಿದೆ. ಇವಾಗ ನೋಡಿ, ಇದು ಡಿವೈಸ್ ಜೊತೆ ಸಿಂಕ್ರನೈಸ್ ಆಗ್ತಾ ಇದೆ. ಇವಾಗ ನೋಡಿ, ವಾಷಿಂಗ್ ಮಿಷಿನ್ ಸಿಂಕ್ರನೈಸ್ ಬರ್ತಾ ಇದೆ. ಇದು ಕೆಲವೊಂದ್ಸಲಿ ಡಿಲೇ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಇಲ್ಲಿ ವೈಫೈ ಫ್ರೀಕ್ವೆನ್ಸಿ ಕರೆಕ್ಟ್ ಆಗಿಲ್ಲ ಅಂದಾಗ ಇದೇನಾಗುತ್ತೆ, ಪೇರಿಂಗ್ ಆಗೋದು ಸ್ವಲ್ಪ ಡಿಲೇ ಆಗ್ತಾ ಹೋಗುತ್ತೆ. ಫ್ರೀಕ್ವೆನ್ಸಿ ಬೆಟರ್ ಇದ್ರೆ ತುಂಬಾ ಕ್ವಿಕ್ ಆಗಿ ಆಕ್ಸೆಸ್ ಆಗುತ್ತೆ. ಇವಾಗ ನಾವು ವಾಷಿಂಗ್ ಮಿಷಿನ್ ಜೊತೆ APನ ಆಕ್ಸೆಸ್ ಪಾಯಿಂಟ್ನ ನಾವು ಕನೆಕ್ಟ್ ಮಾಡ್ತಾ ಇದ್ದೀವಿ. ಇವಾಗ ನೋಡಿ, ಆಕ್ಸೆಸ್ ಪಾಯಿಂಟ್ ತಗೊಂತಾ ಇದೆ. ಇವಾಗ ಇಲ್ಲಿ ನಾನು ವೈಫೈ ಸಿಂಕ್ರನೈಸ್ ಮಾಡ್ತಾ ಇದ್ದೀನಿ. ಸೇಮ್ ಟೈಮಲ್ಲಿ ಇಲ್ಲಿ ಇರೋಂಥ ಡಿವೈಸ್ಗಳನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಅಂದರೆ ಯಾವುದೆಲ್ಲ ವೈಫೈ ನೆಟ್ವರ್ಕ್ ಇದೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೋಡಿ, ಲೀಸ್ಟ್ ಆಫ್ ಡಿವೈಸ್ ಬರ್ತಾ ಇದೆ. ಇವಾಗ ನಾನು ಅದ್ರ ಮೇಲೆ ರಿಫ್ರೆಶ್ ಕೊಡ್ತೀನಿ. ರಿಫ್ರೆಶ್ ಕೊಟ್ಟಿದ ತಕ್ಷಣ ಅವೈಲೇಬಲ್ ಇರುವಂಥ ನೆಟ್ವರ್ಕ್ಗಳು ಡಿಸ್ಪ್ಲೇ ಬರುತ್ತೆ. ನೋಡಿ, ಇವಾಗ ಬಂದಿದೆ. ಇವಾಗ ಅದನ್ನ ಪಾಸ್ವರ್ಡ್ ಹಾಕಿ ನೀವು ಓಕೆ ಮಾಡಿ. ಇದಾದ ನಂತರ ನಿಮಗೆ AP access point connect ಆಗಿದೆ. ನೋಡಿ, smart control AP point connect ಆಗಿದೆ. ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ನಾವು ಇದನ್ನ ಬಟನ್ನ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಇದೆರಡು ಕನೆಕ್ಟ್ ಆಗ್ತಾ ಹೋಗುತ್ತೆ. ಇದಾದ ನಂತರ ನೀವು ಸ್ಮಾರ್ಟ್ ಫೋನ್ ಈಸಿಯಾಗಿ ಯೂಸ್ ಮಾಡ್ಬೋದು. ಮತ್ತೆ ಇದು ಇನ್ನೊಂದ್ಸಲಿ ಸೇಮ್ ಪಾಸ್ವರ್ಡ್ನ ಕೇಳುತ್ತೆ. ನಾವು ಮುಂಚೆ ಯಾವ್ದು ವೈಫೈ ಕನೆಕ್ಟ್ ಮಾಡಿರ್ತೀವಿ ಅದೇ ಡಿವೈಸ್ನ ನಾವು ಸೆಲೆಕ್ಟ್ ಮಾಡಿ ಮತ್ತೆ ಇನ್ನೊಂದ್ಸಲಿ ನಾವು ವೈಫೈ ಸಿಂಕ್ರನೈಸ್ನ ಪಾಸ್ವರ್ಡ್ ಹಾಕಿ ಮಾಡಬೇಕಾಗತ್ತೆ. ಸೊ ಪಾಸ್ವರ್ಡ್ ಇರೋ ವೈಫೈನ ಕನೆಕ್ಟ್ ಮಾಡಿ, ಯಾಕಂದರೆ ಸೆಕ್ಯೂರ್ ಆಗಿರುತ್ತೆ. ನಿಮ್ಮನೆ ರೌಟರ್ ಕೂಡ ವೈಫೈಗೆ ಪಾಸ್ವರ್ಡ್ ಇಲ್ಲ ಅಂದರೆ ಈ ಕೂಡಲೇ ಪಾಸ್ವರ್ಡ್ನ ಸೆಟ್ ಮಾಡಿ. ಅದಾದಮೇಲೆ ನಿಮಗೆ ಕಂಪ್ಲೀಟಾಗಿ ಇಲ್ಲಿ ನೋಡಿ ಸಿಂಕ್ರನೈಸ್ ಆಗುತ್ತೆ. ಅದಾದಮೇಲೆ ನಿಮಗೆ ಇದು ಯೂಸ್ ಅಂತ ಹೇಳ್ಬೋದು. ಇವಾಗ ನೋಡಿ, ಓಕೆ ಬರ್ತಾ ಇದೆ. ಸೊ ಇದನ್ನು ನಾನು ಕೊಡ್ತೀನಿ. ಇದು ಕೊಟ್ಟಿದ ತಕ್ಷಣ ಇಲ್ಲಿ ನೋಡ್ಬೋದು. ಸೊ ವಾಷಿಂಗ್ ಮಿಷಿನ್ ಇವಾಗ ಕನೆಕ್ಟ್ ಆಗಿದೆ. ನಿಮಗೆ ಕೆಳಗಡೆ ಸೆಟ್ ಆಸ್ ಎ ಫೇವ್ರೇಟ್ ಅಂತ ಇರುತ್ತೆ, ಅದನ್ನು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀನಿ. ಇದು ಸೆಟ್ ಆಸ್ ಎ ಫೇವ್ರೇಟ್ ಕೊಟ್ಟಿರೋದ್ರಿಂದ ಫೇವ್ರೇಟ್ ಲೀಸ್ಟ್ ಹೋದರೆ ವಾಷಿಂಗ್ ಮಿಷಿನ್ ತೋರಿಸ್ತಾ ಇರುತ್ತೆ. ಇವಾಗ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಇದನ್ನ ಹೇಗೆ ಯೂಸ್ ಮಾಡೋದನ್ನ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇದು ವಾಷಿಂಗ್ ಮಿಷಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಪ್ರೋಗ್ರಾಮ್, ಈ ಲಿಸ್ಟ್ ಆಫ್ ಪ್ರೋಗ್ರಾಮಲ್ಲಿ ನೀವು ಯಾವ ಪ್ರೋಗ್ರಾಮ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. ಇವಾಗ ನೋಡಿ, ಹೈಜೀನ್ ಸ್ಟೀಮ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಸೆಲೆಕ್ಟ್ ಮಾಡಿ ಅದನ್ನು ಓಕೆ ಮಾಡ್ತೀನಿ. ಅದಾದ ನಂತರ ಡನ್ ಕೊಡ್ತೀನಿ. ಇವಾಗ ನೋಡಿ, ಇವಾಗ ಸೆಂಡ್ ಟು ವಾಷರ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದನ್ನು ಮಾಡಿದ ತಕ್ಷಣ ಇಮಿಡಿಯೇಟಾಗಿ ವಾಷಿಂಗ್ ಮಿಷಿನ್ಗೆ ಅದು ಶೇರ್ ಆಗುತ್ತೆ. ನಿಮಗೆ ಸೆಲೆಕ್ಟ್ ಮಾಡಿದ ಪ್ರೋಗ್ರಾಮಲ್ಲಿ ನೀವು ಏನು ಬೇಕು ಕಸ್ಟಮೈಸ್ ಮಾಡ್ಬೋದು. ರಿನ್ಸು, ಸ್ಪಿನ್ ಈ ಥರ ಕಸ್ಟಮೈಸ್ ಮಾಡಿ ಶೇರ್ ಮಾಡ್ಬೋದು. ಇವಾಗ ನೋಡಿ, ಸೆಂಡ್ ಕೊಡ್ತೀನಿ. ನೋಡಿ, ಹೈಜೀನ್ ಸ್ಟೀಮ್ ಸೆಲೆಕ್ಟ್ ಆಗಿದೆ. ಈ ಥರ ನೀವು ವಾಷಿಂಗ್ ಮಿಷಿನ್ನ ನೀವು ಎಲ್ಲಿಂದ ಬೇಕಾದ್ರೂ ಕುತ್ಕೊಂಡು ಕಂಟ್ರೋಲ್ ಮಾಡ್ಬೋದು. ನೀವು ವಿತಿನ್ ಸಿಟಿನಲ್ಲಿ ಅಂತ ಇಲ್ಲ, ವಿತಿನ್ ಇಂಡಿಯಾದಲ್ಲಿ ಎಲ್ಲಿಂದ ಬೇಕಾದ್ರೂ ಕುತ್ಕೊಂಡು ಇದನ್ನ ಕಂಟ್ರೋಲ್ ಮಾಡ್ಬೋದು. ಹಾಗೆ ನಿಮ್ಮ ವಾಷಿಂಗ್ ಪ್ರೋಗ್ರಾಮ್ ಏನು ರನ್ ಆಗ್ತಾ ಇದೆ ಅನ್ನೋದನ್ನು ಕೂಡ ನೀವು ಮಾನಿಟರ್ ಮಾಡ್ತಾ ಹೋಗ್ಬೋದು. ಇವಾಗ ನಾವು ವಾಷಿಂಗ್ ಮಿಷಿನ್ ಎನರ್ಜಿ ಸೇವ್ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಜೊತೆಗೆ ಇದರಲ್ಲಿ clothing care, home care, energy saving ಈ ಮೂರು ಬಗ್ಗೆನೂ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ಲಾತಿಂಗ್ ಕೇರ್. ಸೊ ಇದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಅಗೇನ್ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ ಮತ್ತೆ ಅಕೌಂಟ್ ಸಿಂಕ್ರನೈಸ್ ಕೇಳುತ್ತೆ. ಅದಾಗಿದ ತಕ್ಷಣ ನಿಮಗೆ ಇಲ್ಲಿ ತೋರಿಸುತ್ತೆ ನೋಡಿ, ನೀವು ಯಾವ ಥರ ಕ್ಲಾತ್ನ ಹೇಗೆ ಕೇರ್ ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ ಡೀಟೇಲ್ಸ್ ಇಲ್ಲಿ ಸಿಗತ್ತೆ. ಅದ್ರ ಪ್ರಕಾರ ನೀವು ಕ್ಲಾತ್ನ ಯೂಸ್ ಮಾಡ್ಬೋದು. ಇಲ್ಲಿಂದ ಬ್ಯಾಕ್ ಬಂದು ನಾನು ಹೋಮ್ ಕೇರ್ ವಿಸರ್ಡ್ಸ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇಲ್ಲಿ ನೋಡಿ, ಇನ್ನು ಹೋಮ್ ಕೇರ್ ಫಂಕ್ಷನ್ ಇರೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಯಾವಾಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಾನಿವಾಗ ತಿಳಿಸ್ಕೊಡ್ತೀನಿ. ನಿಮ್ಮ ವಾಷಿಂಗ್ ಮಿಷಿನ್ ಏನಾದ್ರು ಇದ್ದಕ್ಕಿದ್ದಂಗೆ ಸ್ಟಾಪ್ ಆದಾಗ ನೀವು ಟೆಕ್ನಿಷಿಯನ್ನ ಕರೆಸಿ ಅವ್ರು ಬರೋವರೆಗೂ ವೆಯ್ಟ್ ಮಾಡೋದು ತಪ್ಪುತ್ತೆ. ಇದರಲ್ಲಿ ನೀವೇನು ಮಾಡ್ಬೋದು ಅಂದರೆ ಇಲ್ಲೇ ಹೋಗಿ ನೀವೇನಾಗಿದೆ ಅನ್ನೋದನ್ನ ಚೆಕ್ ಮಾಡ್ಬೋದು. ಮೈನರ್ ಇಶ್ಯೂಗಳಾದ ಡೋರ್ ಲಾಕ್ ಆಗ್ದೇ ವರ್ಕ್ ಆಗ್ತಾ ಇರೋದು, ಹಾಗೆ ವಾಟರ್ ಪ್ರೆಷರ್ ಇಲ್ದೇ ಮಿಷಿನ್ ರನ್ ಆಗ್ದೇ ಇರೋದು, ಹಾಗೆ ಔಟ್ಲೆಟ್ ಪೈಪಲ್ಲಿ ಬ್ಲಾಕೇಜಸ್ ಇದ್ದಾಗ ಕೂಡ ಇದು ವರ್ಕ್ ಆಗ್ದಂಗೆ ಇರುತ್ತೆ. ಇದನ್ನು ನೀವು ಅಲ್ಲೇ ಚೆಕ್ ಮಾಡಿ ಹೇಗೆ ಅದನ್ನು ಕ್ಲಿಯರ್ ಮಾಡಬೇಕು ಅನ್ನೋದನ್ನು ನಿಮಗೆ ಡೀಟೇಲ್ಸ್ ಇದರಲ್ಲೇ ಕೊಟ್ಟಿರ್ತಾರೆ. ಇದರಿಂದ ನಿಮಗೆ ಟೈಮು, ಮನಿ ಎರಡೂ ಸೇವ್ ಮಾಡ್ಬೋದು. ಇದೊಂಥರ ತುಂಬ ಬೆಸ್ಟ್ ಆಪ್ಷನ್ ಅಂತ ನಾವು ಹೇಳ್ಬೋದು. ಇನ್ನು ಎನರ್ಜಿ ಸೇವಿಂಗ್ ಬಗ್ಗೆ ನಾವು ನೋಡಿದ್ರೆ ನೋಡಿ, ಬ್ಯಾಕ್ ಬಂದು ನಾನು ಕ್ಲಿಕ್ ಮಾಡಿದ ತಕ್ಷಣ ಎನರ್ಜಿ ಸೇವಿಂಗ್ ಬರುತ್ತೆ. ಇಲ್ಲಿ ಇಮಿಡಿಯೇಟ್ ಸೆಟ್ ಅಂತ ಬರುತ್ತೆ. ಇಲ್ಲಿ ನಾವು ಯಾವ ಸ್ಟೇಟಲ್ಲಿ ಈ ವಾಷಿಂಗ್ ಮಿಷಿನ್ನ ಯೂಸ್ ಮಾಡ್ತೀವಿ ಅನ್ನೋದನ್ನ ಫಸ್ಟ್ ನಾವು ಸೆಲೆಕ್ಟ್ ಮಾಡಬೇಕು. ಇವಾಗ ನಾನು ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಲಿಸ್ಟ್ ಆಫ್ ಸ್ಟೇಟಸ್ ಬರ್ತಾ ಇದೆ. ಇಲ್ಲಿ ನಾನು ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕಸ್ಟಮೈಸ್ ಆಪ್ಷನ್ ಕೂಡ ಇರುತ್ತೆ. ನೀವು ಪರ್ ಯೂನಿಟ್ ಎಷ್ಟು ರೇಟ್ ಇದೆ ಅನ್ನೋದು ಕೂಡ ನೀವು ಮ್ಯಾನ್ಯುಯಲ್ ಆಗಿ ಬೇಕಾದ್ರೂ ಎಂಟ್ರಿ ಮಾಡ್ಬೋದು. ಆಟೋಮೆಟಿಕ್ಕಾಗಿ 7.8 ರುಪೀಸ್ ತೊಗೊಂಡಿದೆ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೆಲ್ಲ ಡಿವೈಸ್ ಕನೆಕ್ಟ್ ಆಗಿದೆ ಅನ್ನೋ ಇನ್ಫಾರ್ಮೇಶನ್ ಬರುತ್ತೆ. ಇವಾಗ ನಾನು ಇದರಲ್ಲಿ ಒಂದೇ ಡಿವೈಸ್ ಕನೆಕ್ಟ್ ಮಾಡಿರೋದ್ರಿಂದ ಅದ್ರ ಇನ್ಫಾರ್ಮೇಶನ್ ಇರುತ್ತೆ. ಹಾಗೆ ನೀವು ತುಂಬ ಗ್ಯಾಜೆಟ್ಸ್ಗಳನ್ನ ಕನೆಕ್ಟ್ ಮಾಡಿದ್ರೆ ಅದ್ರ ಇನ್ಫಾರ್ಮೇಶನ್ ಕೂಡ ಇಲ್ಲಿ ಸಿಗುತ್ತೆ. ಹೀಗೆ ಇದರಿಂದನೂ ಎನರ್ಜಿ ಕೂಡ ನೀವು ಸೇವ್ ಮಾಡ್ತಾ ಹೋಗ್ಬೋದು. ಈ ವಾಷಿಂಗ್ ಮಿಷಿನ್ ಇರೋದ್ರಿಂದ ಎನರ್ಜಿ ಸೇವಿಂಗ್ಸ್ಗೂ ಕೂಡ ನೀವು ವರಿ ಮಾಡೋ ಹೋಗಿಲ್ಲ. ಆಟೋಮೆಟಿಕ್ ಆಗಿ ಎನರ್ಜಿನ ಸೇವ್ ಮಾಡಿ ನಿಮಗೆ ಕೊಡುತ್ತೆ. ಹೀಗೆ ನೀವು ಈ ವಾಷಿಂಗ್ ಮಿಷಿನ್ನ ಯೂಸ್ ಮಾಡ್ಕೊಬೋದು. ಇದ್ರ ಜೊತೆ ಡೌನ್ಲೋಡೆಡ್ ಪ್ರೋಗ್ರಾಮ್ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಮುಂಚೆನೇ ಹೇಳಿದೆ, ಇದರಲ್ಲಿ 8 ಅಡಿಷನಲ್ ಡೌನ್ಲೋಡೆಡ್ ಪ್ರೋಗ್ರಾಮ್ನ ನೀವು ಸ್ಮಾರ್ಟ್ ಥಿಂಗ್ಸಿಂದ ಯೂಸ್ ಮಾಡ್ಬೋದು ಅಂತ. ಆ ಪ್ರೋಗ್ರಾಮ್ ಲಿಸ್ಟ್ ಬಗ್ಗೆ ತಿಳ್ಕೊತಾ ಹೋಗೋಣ. ನೀವು ಇದರಲ್ಲಿ ಓನ್ಲಿ ಸ್ಪಿನ್ ಕೂಡ ಬೇಕಾದ್ರೂ ಮಾಡ್ಬೋದು. ಬಟ್ಟೆ ಏನಾದ್ರು ತೇವಾಗಿತ್ತು, ಒಣಗಿಲ್ಲ ಅಂದರೆ ಆ ಟೈಮಲ್ಲಿ ಸ್ಪಿನ್ ಮಾಡಿ ಯೂಸ್ ಮಾಡ್ಬೋದು. ಇದ್ರ ಜೊತೆ ಔಟ್ಡೋರ್ ಕೇರ್, ಈ ಔಟ್ಡೋರ್ ಕ್ಲೈಂಬಿಂಗ್ ಈ ಥರ ಎಲ್ಲ ಮಾಡಿದಾಗ ನೀವು ಆ ಕ್ಲಾತ್ಗಳನ್ನ ಇದರಲ್ಲಿ ವಾಶ್ ಮಾಡ್ಬೋದು. ಡೆನಿಮ್ನ ಯೂಸ್ ಮಾಡ್ಬೋದು. ಇದ್ರ ಜೊತೆ silent wash, baby care, active wear ಫಂಕ್ಷನ್ನ ಕೊಟ್ಟಿದ್ದಾರೆ. ಕ್ಲೌಡಿ ಡೇ, ಶರ್ಟ್, ಟವಲ್ ಈ ಥರ 8 ಪ್ರೋಗ್ರಾಮ್ನ ನೀವು ಇದರಲ್ಲಿ ಅಡಿಷನಲ್ ಆಗಿ ಯೂಸ್ ಮಾಡ್ಬೋದು. ಇದ್ರಲ್ಲ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಕಂಪ್ಲೀಟ್ ಸೆಟಪ್ ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.